ಲವ್ ಜಿಹಾದ್ಗೆ ಹಿಂದೂ ಹೆಣ್ಮಕ್ಳು ದಿನೇ ದಿನೇ ಬಲಿಯಾಗ್ತಿದ್ದಾರೆ. ನಿನ್ನೆ ನೇಹ, ನಾಳೆ ನಮ್ಮನೆ ಹೆಣ್ಮಕ್ಳು. ಮುಸಲ್ಮಾನರ ಪ್ರೇಮವನ್ನ ಒಪ್ಪಿಕೊಂಡು ಮದುವೆ ಆದ್ರೆ ಅವರನ್ನ ಕೊಂದು ಸೂಟ್ ಕೇಸ್ಗೆ ತುಂಬ್ತಾರೆ. ಒಪ್ಕೊಳ್ಳಿಲ್ಲ ಅಂತಂದ್ರೆ ನಡು ರಸ್ತೆಯಲ್ಲಿ ಚೂರಿಯಿಂದ ಇರಿ ಇರಿದು ಕೊಲ್ತಾರೆ. ಸರ್ಕಾರಗಳು, ನಾಯಕರು ಎಷ್ಟು ನಿರ್ಲಜ್ಜರಾಗಿದ್ದಾರೆ ಅಂದ್ರೆ ಇದನ್ನ ಲವ್ ಜಿಹಾದ್ ಪ್ರಕರಣ ಅಂತ ಗುರುತಿಸೋದಿರ್ಲಿ, ಇದನ್ನ ವೈಯಕ್ತಿಕ ಕಾರಣಕ್ಕೆ ನಡೆದ ಕೊಲೆ ಅಂತ ಪಕ್ಕಕ್ಕೆ ತಳ್ಳಿಬಿಡ್ತಾರೆ. ನಾವು ಸುಮ್ಮನಿದ್ರೆ ನಮ್ಮ ರಕ್ಷಣೆಗೆ ಯಾರೂ ಇಲ್ಲ. ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗೆ ನಾವೆಲ್ಲರೂ ಒಟ್ಟಾಗಬೇಕು, ಜೋರು ದನಿಯಲ್ಲಿ ಕೂಗ್ಬೇಕು. ನಿಮ್ಮನ್ನ ವಿನಂತಿ ಮಾಡ್ಕೋತೀನಿ, ಇನ್ನೊಂದು ಸ್ವಲ್ಪ ದಿನ ಇದು ಕಡಿಮೆ ಆಗ್ಬಿಡುತ್ತೆ, ಇಡೀ ಸಮಾಜನೂ ಡೌನ್ ಆಗುತ್ತೆ. ಈಗ ಸ್ವಲ್ಪ ಈಗ ತಾನೇ ಮರ್ಡರ್ ಆಗಿದ್ರೆ ಎಲ್ಲರೂ ಎದ್ಬಿಡ್ತಾರೆ, ಕೂಗಾಡ್ತಾರೆ, ಹಾರಾಡ್ತಾರೆ, ಹಿಂಗೆ ಆಗೋದು. ಇವ್ರು ಏನ್ ಕಡಿಮೆ ನೋಡಿಲ್ರಿ, ಈ ತರದ್ದು ಕೊಲೆ ಇದೇ ಮೊದಲೇ ನೋಡಿಲ್ಲಲ್ಲ, ಬಹಳ ನೋಡಿದ್ದಾರೆ. ಆಮೇಲೆ ಸುಮ್ಮನೆ ಆಗ್ತಾರೆ ಎಲ್ರು, ಸಮಾಜ ಇಷ್ಟೇ. ಆದ್ರೆ ತಾಯಿಯಾಗಿ ನಿಮ್ ಜವಾಬ್ದಾರಿ ಇದೆ. ಇನ್ನೊಂದ್ ಹೆಣ್ಮಕ್ಳಿಗೆ ಹಿಂಗ್ ಆಗ್ಬಾರ್ದು ಅಂದ್ರೆ ನೀವು ವಾಯ್ಸ್ ಆಗ್ಬೇಕು. ಈ ವಾಯ್ಸ್ ಹಿಂಗೆ ಸಾಯ್ಲಿಕ್ ಬಿಡ್ಬೇಡ್ರಿ. ಇವ್ರ ವಾಯ್ಸ್ ಸಾಯ್ತ್ರಿ, ಎಲ್ಲಿರೋ ಬಹುತೇಕರ ವಾಯ್ಸ್ ಸತ್ತೋಗತ್ರಿ, ಆದ್ರೆ ನಿಮ್ ವಾಯ್ಸ್ ಸಾಯ್ಬಾರ್ದು. ಈ ತರದ್ ಬಹಳ ಜನ ಯಾರ್ಯಾರಿಗಾಗಿದೆಯೋ ಅವ್ರ ತಾಯಿಂದ್ರೆಲ್ಲ ಸುಮ್ಮನೆ ಆಗೋಗಿರೋದ್ರಿಂದ ಇನ್ನೊಂದ್ ತಾಯಿ ಹಿಂಗಾಗತ್ತೆ. ವಾಯ್ಸ್ ಸಾಯ್ಲಿಕ್ ಬಿಡ್ಬೇಡ್ರಿ. ಈ ಹೆಣ್ಮಕ್ಳಿಗೆ ಮುಂದೆ ಹಿಂಗ ಆಗ್ಬಾರ್ದು, ಅವರಿಗೂ ಅರ್ಥ ಆಗ್ಬೇಕು, ಈ ತರದಾದ್ರೆ ಹಿಂಗಾಗತ್ತೆ, ಹುಷಾರಾಗಿರ್ಬೇಕು ಅಂತ. ನೀವೊಂದ್ ಜೋರ್ ದನಿ ಆಗ್ಬೇಕ್ರಿ. ಈಗಿದ್ ಹೋಗತ್ರಿ, ಇನ್ನೊಂದ್ ಎಂಟತ್ ದಿನ ಎಲ್ರು ಕೂಗಾಡ್ತಾರೆ, ಚೀರಾಡ್ತಾರ್ರಿ. ನಾನ್ ನಿಮ್ ಹತ್ರ ಬೇಜಾರಿಂದ ನಾನ್ ನಿಮ್ ಸುಮ್ನೆ ಹೇಳ್ಬಿಟ್ಟು ಹೋಗೋದು ಸುಲಭ ರೀ, ಅದನ್ನ ನಾನ್ ನಿಮ್ ಹತ್ರ ಪ್ರಾಮಾಣಿಕವಾಗಿ ಹೇಳ್ತಿದೀನಿ. ಈ ತರ ಬಹಳ ಜನ ನೋಡಿದೀನಿ, ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ. ನಿಮ್ ವಾಯ್ಸ್ ಸಾಯ್ಲಿಕ್ ಬಿಡ್ಬೇಡ್ರಿ
ನಾನು ನಿನ್ನಿಂದ ಅದ ಅನ್ಕೊಂಡೆ, ಇಷ್ಟೆಲ್ಲ ಬರತ್ತಾರ, ಎಷ್ಟು ದಿನಾನೂ ಇಲ್ಲ.
ಅಷ್ಟೇ ಅಮ್ಮ.
ಆಯ್ತು, ಹಿಂಗಿದ್ ದಿನ ನಾಲ್ಕು ದಿವಸ ಹಾರಾಡ್ತಾರ, ಬರ್ತಾರ, ಮೀಡಿಯಾ ತಗೋತಾರ, ಮೈಕ್ ತಗೋತಾರ, ಹೇಳ್ತಾರ, ಕೇಳ್ತಾರ, ಮುಗೀತು. ಆಮೇಲೆ ಯಾರು ಒಳ್ಳೆ ನೋಡೋದಿಲ್ಲ, ಯಾರು ಒಳ್ಳೆ ನೋಡೋದಿಲ್ಲ.
ಯಾರಿಲ್ರಿ ಯಾರಿಲ್ರಿ ಅಮ್ಮ. ಆಮೇಲೆ ಹಾ ಅಷ್ಟೇ.
ಹಡ ತಾಯಿ ನನ್ನ ಸಂಕಟ ಆಕೈತಿ, ಅವ್ರಿಗೆ ಮುಗೀತು. ನಾವು ಮತ್ತೆ ನಾಲ್ಕು ಕೊಡ ಇಲ್ಲೇ ಕುಂದಿರ್ಬೇಕು
ಬಟ್ ನಿಮ್ ವಾಯ್ಸ್ ಬೇಕ್ರಿ ಅಮ್ಮ. ತುಂಬಾ ಜನರಿಗೆ ಇದು ವಾಯ್ಸ್ ರೀಚ್ ಆಗ್ಬೇಕ್ರಿ. ನಿಮ್ ನೋವಿದೆಯಲ್ಲ, ಆ ನೋವು ಸಮಾಜಕ್ಕೆ ಗೊತ್ತಾಗ್ಬೇಕು, ಆ ಹೆಣ್ಮಕ್ಳಿಗೆ ಗೊತ್ತಾಗ್ಬೇಕು.
ಸರ್. ಆಮೇಲೆ ನನಗೆ ಬಣ್ಣ ಹಚ್ಚಿ.
ನಮ್ಮ ಸ್ವಯಂ ಘೋಷಿತ ಚಿಂತಕರು ಪ್ರಖರ ವಾಗ್ಮಿಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಾಮಕರಣ ಮಾಡಿದ್ದಾರೆ, ಹೆಂಗ್ ಪುಂಗ್ಲಿ ಅಂತೇಳಿ. ಆ ಹೆಂಗ್ ಪುಂಗ್ಲಿ ಅಂತ ಯಾಕೆ ಮಾಡಿದ್ರು? ಒಂದು ಬಿ ಟಿವಿನಲ್ಲಿ ಇದೇ ಕಿರಿಕ್ ಕೀರ್ತಿ ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಕೂರಿಸ್ಕೊಂಡು ಹೆಂಗ್ ಪುಂಗ್ಲಿ ಅಂತಲೇ ಕಾರ್ಯಕ್ರಮ ಮಾಡಿದ್ದು. ಹೆಂಗ್ ಪುಂಗ್ಲಿ ಅಂತ ಯಾಕಿಟ್ರು ಅಂತಂದ್ರೆ, ಅವರ ಸುಳ್ಳುಗಳನ್ನ ಸುಳ್ಳುಗಳ ವಿಚಾರಗಳನ್ನ ಪೋಣಿಸಿ ಜನರಿಗೆ ಮೂರ್ಖರನ್ನಾಗಿ ಮಾಡಿಸೋದಕ್ಕೆ ಹೆಂಗ್ ಪುಂಗ್ಲಿ ಅಂತೇಳಿ ಒಂದು ಹೆಸರು ಕೊಟ್ರು. ಇವತ್ತು ಚಕ್ರವರ್ತಿ ಸೂಲಿಬೆಲೆಯವರು ಎರಡು ಸಾವಿರದ ಹದಿಮೂರರ ಹಿಂದೆ ಹೇಗಿದ್ರು, ಎರಡು ಸಾವಿರದ ಹದಿನಾಲ್ಕರ ನಂತರ ಹೇಗಾದ್ರು ಅನ್ನೋದಕ್ಕೆ ಹುಬ್ಬಳ್ಳಿಯ ನೇಹ ಎಂಬ ವಿದ್ಯಾರ್ಥಿನಿಯ ಬರ್ಬರ ಹತ್ಯೆ ಆಗುತ್ತೆ, ಎಲ್ಲರೂ ಖಂಡಿಸುವಂತಹ ಹತ್ಯೆ ಆಗುತ್ತೆ. ಇದೇ ಚಕ್ರವರ್ತಿ ಸೂಲಿಬೆಲೆಯವರು ಆ ವಿಚಾರವನ್ನ, ಎಲೆಕ್ಷನ್ ಇದೆ, ಅಲ್ಲಿ ಹೋಗಿ ಹುಬ್ಬಳ್ಳಿಗೆ ಹೋಗಿ ನೇಹಾರ ಮನೆಯಲ್ಲಿ ಕುತ್ಕೊಂಡು ಅವರ ಸಹ ಏನೋ ತಂದೆ ತಾಯಿಗಳನ್ನ ಮಾತಾಡಿಸಿ ಒಂದು ಸ್ಟೋರಿ ಮಾಡ್ತಾರೆ.
ಲವ್ ಜಿಹಾದ್ ಅಂತಾರೆ. ಹುಬ್ಬಳ್ಳಿಯ ಮೂರು ಸಾವಿರ ಮಠದಿಂದ ಮೆರವಣಿಗೆ ಮಾಡಿಸ್ತಾರೆ. ಅದೇ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಹಾಸನದಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಬಳಸಿಕೊಂಡ ತನ್ನದೇ ಪಕ್ಷದ ತನ್ನದೇ ಪಕ್ಷದ ವಿಕೃತ ಕಾಮಿ ಸಂಸದನ ರಾಸಲೀಲೆ ಗೊತ್ತಾಗ್ಲಿಲ್ಲ. ಹೆಣ್ಣು ಮಕ್ಕಳನ್ನು ಅರವತ್ತೈದು ವರ್ಷ ವೃದ್ಧೆಯನ್ನು ಬಿಡದಂತಹ ಈ ಸಂಸದ ಪ್ರಜ್ವಲ್ ರೇವಣ್ಣ ಇವತ್ತು ವಿದೇಶದಲ್ಲಿ ಅಡಿಗೆ ಕೂತ್ಕೊಂಡಿದ್ದಾನಲ್ಲ, ಇದರ ಬಗ್ಗೆ ಗೊತ್ತೇ ಇಲ್ಲ ಇವರಿಗೆ. ಹಾಸನಕ್ಕೋಗಿ ಏನಾದರೂ ಪ್ರತಿಭಟನೆ ಮಾಡಿದ್ರ, ಅಲ್ಲಿ ಪಂಜಿನ ಮೆರವಣಿಗೆ ಮಾಡಿದ್ರ, ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ರ? ಯಾವುದನ್ನು ಕೊಡಲಿಲ್ಲ. ಇದು ಅವ್ರಿಗೆ ಬೇಕಾಗೂ ಇಲ್ಲ. ಅಲ್ಲಿ ಚುನಾವಣಾ ಸಮಯದಲ್ಲಿ ಅವರ ಭಾರತೀಯ ಜನತಾ ಪಕ್ಷಕ್ಕೆ ಇಂತಿಷ್ಟು ಮತಗಳನ್ನ ಕೊಡಿಸುವಂತಹ ಇರಾದೆ ಅವರದಿತ್ತು, ಅವರಲ್ಲಿ ಮಾಡಿದ್ರು. ಹೋಗ್ಲಿ ರೀ, ಹಾಸನದ ಕತೆ ಪಕ್ಕಕ್ಕೆ ಕೇಳೋಣಂತೆ. ಈಗ ಕೊಡಗಿನಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಪರೀಕ್ಷೆ ಬರೆದು ಫಲಿತಾಂಶದ ಸಂಭ್ರಮಾಚರಣೆಯಲ್ಲಿದ್ದಾಗ ಅಲ್ಲಿ ಒಬ್ಬ ವಿಕ್ ವಿಕೃತವಾದಂತಹ ಕೊಲೆಗಾರ ಆ ವಿದ್ಯಾರ್ಥಿಯನ್ನ ರುಂಡವನ್ನ ಬೇರ್ಪಡಿಸ್ತಾನೆ. ಅಂದ್ರೆ ಎಂತಹ ಕೃತ್ಯ ಇರಬೇಕು, ಬೇರ್ಪಡಿಸಿ ರುಂಡವನ್ನ ತೆಗೆದುಕೊಂಡು ಹೋಗಿದ್ದಾನೆ. ಇದರ ಬಗ್ಗೆ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಇವತ್ತರೆಗೂ? ಚಕ್ರವರ್ತಿ ಸೂಲಿಬೆಲೆ ಸೋಮವಾರಪೇಟೆಗೆ ಹೋಗಿದ್ದಾರಾ? ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದಾರಾ? ಅಲ್ಲಿ ಹೋಗಿ ಏನಾದರೂ ಜನರನ್ನ ಸೇರಿಸಿ ಪಂಜಿನ ಮೆರವಣಿಗೆ ಮಾಡಿದಾರಾ? ಯಾವ್ದಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಕೊಟ್ಟೇ ಇಲ್ಲ. ಯಾಕೆ ಇಂತಹ ದ್ವಂದ್ವ ನಿಲುವುಗಳು, ಡಬಲ್ ಗೇಮ್ಗಳು, ಡಬಲ್ ಸ್ಟ್ಯಾಂಡರ್ಡ್ಗಳು, ಈ ರೀತಿಯಾಗಿ ಈ ರೀತಿಯಾಗಿ ಚಕ್ರವರ್ತಿ ಸೂಲಿಬೆಲೆಗೆ ಹೆಂಗು ಪುಂಗ್ಲಿ ಅಂತ ಹೆಸರು ಕೊಟ್ಟಿತ್ತು. ಇತಿಹಾಸ ಪುರುಷರನ್ನ, ಪವಾಡ ಪುರುಷರುಗಳನ್ನ ಇವರು ಸ್ವಾಮಿ ವಿವೇಕಾನಂದರನ್ನ ಹಿಡ್ಕೊಂಡು, ಭಗತ್ ಸಿಂಗ್ ಇಂದ ಹಿಡ್ಕೊಂಡು ಇವರು ಎಲ್ಲರನ್ನು ಭಾಷಣ ಮಾಡ್ತಾರಲ್ಲ ವೇದಿಕೆಗಳ ಮೇಲೆ. ಆ ಭಾಷಣ ಮಾಡಬೇಕಾದ್ರೆ ಆ ಪುರುಷರು ಏನು ಕೆಲಸ ಮಾಡಿದ್ದಾರೆ, ಅವರ ಹೆಸರು ಹೇಳುವಷ್ಟು ಕೆಲಸ ನಾವು ಮಾಡಿದ್ದೇವ ಅಂತೇಳಿ ಒಂದು ಸಾರಿ ಮನವರಿಕೆ ಮಾಡ್ಕೊಂಡಿದ್ದಾರೆ ಅವರು? ಖಂಡಿತ ಇಲ್ಲ. ಇಂಥವರ ಮುಖ ಮುಖವಾಡಗಳನ್ನ, ಇಂತಹ ದ್ವಂದ್ವ ನೀತಿಯ ಮುಖವಾಡಗಳನ್ನ ಜನರು ಅರ್ಥಕೊಳ್ಬೇಕಾಗತ್ತೆ. ಸತ್ಯವನ್ನು ಸತ್ಯ ಅಂತ ಹೇಳಬೇಕಾಗತ್ತೆ. ಈ ಸತ್ಯವನ್ನು ಯಾವತ್ತು ನಾವು ಬಚ್ಚಿಡ್ತಿರೋ ಆವತ್ತು ಈ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲಿರುವಂತಹ ಗೌರವವನ್ನು ನಾವು ಕಾಪಾಡಲಾರದೆ ಮತ್ಯಾರು ಕಾಪಾಡಲಿಕ್ಕೆ ಸಾಧ್ಯ? ಇಂತಹ ಹೆಂಗು ಪುಂಗ್ಲಿಗಳ ಸಂತತಿ ಇವಾಗ ಏನು ಎರಡು ಸಾವಿರದ ಹದಿನಾಲ್ಕರಿಂದ ಹೆಚ್ಚಾಗ್ತಾ ಇದೆ. ಸುಳ್ಳುಗಳನ್ನ ಹೇಳಿ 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 ಜನರ ದಾರಿ ತಪ್ಪಿಸ್ತಾ ಇದ್ದಾರೆ. ಈಗ ಹೆಂಗು ಪುಂಗ್ಲಿಯ ಖ್ಯಾತಿಯ ಚಕ್ರವರ್ತಿ ಸೂಲಿಬೆಲೆಯವರಿಗೆ ಈಗ ಅರಿವಾಗಿದೆ, ಹತ್ತು ವರ್ಷಗಳಲ್ಲಿ ನಾವು ಮಾತನಾಡಿದಂತಹ ಸುಳ್ಳುಗಳಿಗೆ ಈಗ ಪ್ರತಿಫಲ ಸಿಗ್ತಾ ಇದೆ. ಈ ಸುಳ್ಳುಗಳನ್ನ ಯಾರು ಜನ ನಂಬ್ತಾ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. ಇಂತಹ ಡಬಲ್ ಸ್ಟ್ಯಾಂಡರ್ಡ್ ಚಕ್ರವರ್ತಿ ಸೂಲಿಬೆಲೆಯವರು ಅರ್ಥಕೊಳ್ಬೇಕಾಗುತ್ತೆ. ಹೆಣ್ಣಂದ್ರೆ ಹೆಣ್ಣೆ, ಅದು ನೇಹ ಕೊಲೆ ಆಗಿರ್ಬೋದು, ಇಲ್ಲಿ ಕೊಡಗಿನ ವಿದ್ಯಾರ್ಥಿ ಆಗಿರ್ಬೋದು, ಹಾಸನದ ಹೆಣ್ಣು ಮಕ್ಕಳಾಗಿರ್ಬೋದು, ಎಲ್ಲರೂ ಹೆಣ್ಣೆ ಒಂದೇ ಸರಿ ಸಮಾನವಾಗಿ ನೋಡಬೇಕು. ಓಟಿನ ಆಸೆಗೋಸ್ಕರವಾಗಿ ಏನೆಲ್ಲ ಡ್ರಾಮಾ ಮಾಡಿಕೊಂಡು ಯಾಕೆ ಈ ರೀತಿಯಾಗಿ ಜೀವನಗಳನ್ನು ಸವಿಸ್ತಾ ಇದ್ದಾರೆ?
ಜೀವನಗಳನ್ನ ಸವಿಸುತ್ತಾ ಸವಿಸುತ್ತಾ ಯಾಕೆ ಸಮಯವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ? ಕೊಡಗಿನಲ್ಲಿ ನಡೆದಂತ ಅಂತಹ ಭೀಕರ ಭೀಕರವಾದಂತಹ ಹತ್ಯೆಯನ್ನು ಹಿಂದೆ ಕೇಳಿಲ್ಲ ರೀ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದ ದಿನವೇ ಸಂಭ್ರಮಾಚರಣೆಯಲ್ಲಿದ್ದಂತಹ ಆ ಹೆಣ್ಣು ಮಗಳ ಕುತ್ತಿಗೆಯನ್ನು ಕತ್ತರಿಸಿ ಆ ತಲೆಯನ್ನು ತೆಗೆದುಕೊಂಡು ಹೋಗ್ತಾನೆ ಅಂತಂದ್ರೆ ಅವನೆಂತಹ ಏನು ಎಂಗೇಜ್ಮೆಂಟ್ ಆಗಿತ್ತಂತೆ ಅವನಿಗೆ, ಆ ಹೆಣ್ಣು ಮಗಳ ಜೊತೆಲಿ ಎಂಗೇಜ್ಮೆಂಟ್ ಆಗಿತ್ತಂತೆ. ಇನ್ನೆಂತಹ ವಿಕೃತ ಮನಸ್ಸುಗಳಿರ್ಬೋದು. ಹೆಣ್ಣಂದ್ರೆ ಏನ್ ತಿಳ್ಕೊಂಡಿದ್ದಾರೆ? ಇದೇ ಚಕ್ರವರ್ತಿ ಸೂಲಿಬೆಲೆ ದ ಧರ್ಮಸ್ಥಳದಲ್ಲಿ ನಡೆದಂತಹ ಸೌಜನ್ಯ ಪ್ರಕರಣದಲ್ಲಿ ಲಾಜಿಕಲ್ ಎಂಡ್ ಇಲ್ಲ ಅಂತ ಹೇಳಿದಂತಹ ವ್ಯಕ್ತಿ, ಲಾಜಿಕಲ್ ಎಂಡ್ ಸಿಗೋದಿಲ್ಲ ಅಂತ ಹೇಳಿದಂತಹ ವ್ಯಕ್ತಿ, ಇವತ್ತು ನೇಹಾಳ ಬಗ್ಗೆ ಮಾತನಾಡುವಂತಹ ವ್ಯಕ್ತಿ, ಇವತ್ತು ಕೊಡಗಿನಲ್ಲಿ ಹತ್ಯೆಯಾದಂತಹ ಹೆಣ್ಣು ಮಗಳ ಬಗ್ಗೆ ಧ್ವನಿ ಎತ್ತಲಾರದಂತಹ ವ್ಯಕ್ತಿ, ಹಾಸನದಲ್ಲಿ ತನ್ನದೇ ಸಂಸದ ಮಾಡಿರುವಂತಹ ನೀಚ ಕೆಲಸದ ಬಗ್ಗೆ ಧ್ವನಿ ಎತ್ತದಂತಹ ವ್ಯಕ್ತಿ, ಈ ವ್ಯಕ್ತಿ ಯಾರಿಗಾದರೂ ಒಂದು ಸದ್ವಿಚಾರಗಳನ್ನು ಹೇಳಿರುವುದಿದೆಯಾ? ನಾವು ಖಂಡಿಸಬೇಕ್ರಿ. ಒಂದಷ್ಟು ಮಾಧ್ಯಮಗಳು ಈ ವ್ಯಕ್ತಿಯನ್ನ ಚಿಂತಕ ಅಂತೇಳಿ ಕರೆಸ್ಕೊಂಡು ಅವರ ಸುಳ್ಳು ಭಾಷಣಗಳನ್ನ ಪ್ರಸಾರ ಮಾಡ್ತಾ ಇದ್ದಾರಲ್ಲ, ಈ ಮಾರಿಕೊಂಡ ಮಾಧ್ಯಮಗಳು, ಇವರೂ ಸಹ ಆ ಸುಳ್ಳುಗಳಲ್ಲಿ ಪಾಲುದಾರರಲ್ವಾ? ನಾವು ಪ್ರಶ್ನೆ ಮಾಡ್ರಿ. ಒಂದು ಮಾಧ್ಯಮವಾಗಿ ಇದ್ದಾಗ ಸಿಕ್ಕಂತ ಅವಕಾಶಗಳನ್ನ ಬಳಸಿಕೊಂಡು ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡಿದ್ರೆ ಜನರಿಗೆ ಸತ್ಯ ಗೊತ್ತಾಗುತ್ತೆ. ಇವತ್ತು ನೋಡಿ, ಕೇಂದ್ರ ಸರ್ಕಾರದಲ್ಲಿ ಏನು ಆಡಳಿತ ನಡೆಸ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ಸುಳ್ಳುಗಳ ಸರಮಾಲೆಗಳನ್ನ ಹೇಳ್ತು. ಇವತ್ತು ಜನ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಇವತ್ತು ನರೇಂದ್ರ ಮೋದಿ ಅವರಿಗೆ ತನ್ನ ಸೋಲಿನ ಭೀತಿ ಕಾಣ್ತಾ ಇದೆ. ಹೆಂಗು ಪುಂಗ್ಲಿಯ ಖ್ಯಾತಿಯ ಚಕ್ರವರ್ತಿ ಸೂಲಿಬೆಲೆಗಳ ಸುಳ್ಳುಗಳು ಇವತ್ತು ಜನರ ಜನ ಜನರು ಅನಾವರಣ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಮನುಷ್ಯರು, ಈ ದೇಶದ ಪ್ರಜೆಗಳು, ಮಾಧ್ಯಮವಾಗಿ ಜನರ ಮುಂದೆ ಸತ್ಯ ಹೇಳಬೇಕಾಗುತ್ತೆ, ಇಂತಹ ತಪ್ಪುಗಳನ್ನ ಹೇಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.